ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ. ಈ ಯುದ್ಧದ ಬಗ್ಗೆ ಕಂಪ್ಲೀಟ್ ಆದಂಥ ಡೀಟೇಲ್ಸ್ನ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ 1767ರಿಂದ 1769. ಮೈಸೂರು ಸಂಸ್ಥಾನವು ಮೊದಲು ಒಡೆಯರ ಆಳ್ವಿಕೆಗೆ ಒಳಪಟ್ಟಿತು. ಮುಂದೆ 1761ರಲ್ಲಿ ಮೈಸೂರು ಸಂಸ್ಥಾನವು ಹೈದರಾಲಿಯ ಆಳ್ವಿಕೆಗೆ ಒಳಪಟ್ಟಿತು. ಈಗ ನಾವು ಹೈದರಾಲಿಯ ಬಗ್ಗೆ ತಿಳಿಯುವುದಾದರೆ, ಹೈದರಾಲಿಯು ದಳವಾಯಿ ನಂಜರಾಜಯ್ಯನ ಸೇನೆಯಲ್ಲಿದ್ದ ಸಮರ್ಥ ಸೇನಾನಿಯಾಗಿದ್ದ. ನಂಜರಾಜಯ್ಯನ ನಿರಂತರ ಯುದ್ಧ ಕೈಗೊಳ್ಳುವುದರಿಂದ ಮೈಸೂರಿನ ಖಜಾನೆ ಬರಿದಾಯಿತು. ಎರಡನೇ ಕೃಷ್ಣದೇವರಾಯ ಒಡೆಯರ ಕಾಲದಲ್ಲಿ ಸೈನಿಕರಿಗೆ ಸಂಬಳ ನೀಡಲು ಸಾಧ್ಯವಾಗುತ್ತಿರಲಿಲ್ಲ. ಇದರಿಂದ ಸೈನಿಕರು ದಂಗೆ ಎದ್ದರು. ಈ ದಂಗೆಯನ್ನು ಹತ್ತಿಕ್ಕಲು ಒಡೆಯರು ವಿಫಲರಾದರು. ನಂಜರಾಜಯ್ಯ ದಳವಾಯಿಗಳ ಹುದ್ದೆಗೆ ರಾಜೀನಾಮೆ ನೀಡಿದರು. ಆಗ ದಿಂಡಿಗಲ್ಲಿನಿಂದ ಆಗಮಿಸಿದ ಹೈದರಾಲಿ ತನ್ನ ಸ್ವಂತ ಹಣದಲ್ಲಿ ಸೈನಿಕರಿಗೆ ಹಣ ನೀಡಿದ ಅಥವಾ ವೇತನ ನೀಡಿದ. ಈ ಸಾಲವನ್ನು ಒಡೆಯರು ತೀರಿಸಲಾಗದೆ ಒಂದಿಷ್ಟು ಪ್ರದೇಶಗಳನ್ನು ಹೈದರಾಲಿಗೆ ಬಿಟ್ಟುಕೊಟ್ಟರು. ದೇವರಾಜಯ್ಯ ದಳವಾಯಿ ಹುದ್ದೆಗೆ ಬೇರೆಯವರನ್ನು ಬರುವುದಕ್ಕೆ ತಡೆಗಟ್ಟಿದ. ದಿವಾನ್ ಖಂಡೇರಾಯನನ್ನು ಬಂಧಿಸಿ ಎರಡನೇ ಕೃಷ್ಣರಾಜ ಒಡೆಯರನ್ನು ಅಧಿಕಾರದಿಂದ ಬದಿಗೊತ್ತಿ ಕ್ರಿಸ್ತಶಕ 1761ರಿಂದ ತಾನೇ ಸರ್ವಾಧಿಕಾರಿಯಂತೆ ಅಧಿಕಾರ ನಡೆಸಿದ. ಆದರೆ ಒಡೆಯರು ನೆಪಮಾತ್ರ ಒಡೆಯರಾಗಿದ್ದರು. ಅಧಿಕಾರವೆಲ್ಲ ಹೈದರನ ಕೇಂದ್ರೀಕೃತವಾಗಿತ್ತು. ಶ್ರೀರಂಗಪಟ್ಟಣ ಅವರ ರಾಜಧಾನಿಯಾಗಿತ್ತು. ಒಂದರ್ಥದಲ್ಲಿ ಹೈದರಾಲಿ 1761ರಿಂದ 1782ರವರೆಗೆ ಮೈಸೂರಿನ ಸುಲ್ತಾನನಾದ. ಇದಿಷ್ಟು ಹಿನ್ನೆಲೆಯಾಗಿತ್ತು. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಹೈದರಾಲಿ ಮತ್ತು ಬ್ರಿಟಿಷರ ನಡುವೆ ನಡೆಯಿತು. ಇದನ್ನು ಮದ್ರಾಸ್ ಕದನ ಎಂದು ಸಹ ಕರೆಯಲಾಗುತ್ತದೆ. ಈ ಯುದ್ಧ ನಡೆಯಲು ಬಹಳಷ್ಟು ಕಾರಣ ಇತ್ತು. ಅದರಲ್ಲಿ ಪ್ರಮುಖವಾದದ್ದು. ಮೊದಲನೆಯದು, ಬ್ರಿಟಿಷರು ಮತ್ತು ನಿಜಾಮರ ನಡುವೆ ದ್ವೇಷ ಬೆಳೆಯಿತು. ನಿಜಾಮನನ್ನು ಎದುರಿಸಲು ಆಂಗ್ಲರು ಹೈದರಾಲಿಯ ಸಹಾಯ ಕೇಳಿದರು. ಆದರೆ ಹೈದರಾಲಿಯು ಸಹಾಯಕ್ಕೆ ಒಪ್ಪಲಿಲ್ಲ, ನಿರಾಕರಿಸಿದ. ಎರಡನೆಯದಾಗಿ, ಇಂಗ್ಲಿಷರ ಶತ್ರುಗಳಾದ ಫ್ರೆಂಚರೊಂದಿಗೆ ಹೈದರಾಲಿ ಒಪ್ಪಂದ ಮಾಡಿಕೊಂಡಿದ್ದು. ಆಂಗ್ಲರ ವಿರುದ್ಧ ಹೋರಾಡಲು ಫ್ರೆಂಚರಿಗೆ ತನ್ನ ಸೇನೆಯನ್ನು ನೆರವನ್ನು ನೀಡುವುದಾಗಿ, ಅದರ ಪ್ರತಿಯಾಗಿ ಹೈದರಾಲಿಗೆ ಫ್ರೆಂಚರು ತಿಂಗಳಿಗೆ 10,000 ರೂಪಾಯಿ ಕೊಡುವುದಾಗಿ ಒಪ್ಪಂದವಾಯಿತು. ಇನ್ನೊಂದು ಪ್ರಮುಖ ಕಾರಣವೆಂದರೆ ದಕ್ಷಿಣ ಭಾರತದಲ್ಲಿ ಹೈದರಾಲಿ ಗಳಿಸಿದ ರಾಜಕೀಯ ಪ್ರಾಬಲ್ಯವನ್ನು ಬ್ರಿಟಿಷರು ಹೈದರಾಬಾದಿನ ನಿಜಾಮ ಮತ್ತು ಮರಾಠರಲ್ಲಿ ರಾಜಕೀಯ ಅಸಹನೆಯನ್ನು ಮೂಡಿಸಿತು. ಅವನ ವಿರುದ್ಧ ದಂಗೆ ಏಳುವಂತೆ ಮಾಡಿತು.
ಈ ಎಲ್ಲ ಕಾರಣಗಳಿಂದಾಗಿ ಬ್ರಿಟಿಷರು, ನಿಜಾಮ ಮತ್ತು ಮರಾಠರ ತ್ರಿಪಕ್ಷೀಯ ಕೂಟ ಹೈದರಾಲಿಯ ವಿರುದ್ಧ ಹೋರಾಡಲು ರಚನೆಯಾಯಿತು. ಆದರೆ ಚಾಣಾಕ್ಷನಾದ ಹೈದರಾಲಿ ತ್ರಿಪಕ್ಷೀಯ ಕೂಟವನ್ನು ಒಡೆದು ಮರಾಠರಿಗೆ 23 ಲಕ್ಷ ರೂಪಾಯಿ ಕೊಡುವ ಆಸೆ ತೋರಿಸಿ ರಣರಂಗದಿಂದ ಹಿಂದೆ ಸರಿಯುವಂತೆ ಮಾಡಿತು. ಇಷ್ಟೇ ಅಲ್ಲದೆ ಹೈದರಾಬಾದಿನ ನಿಜಾಮನೊಂದಿಗೆ ಮಾತುಕತೆ ನಡೆಸುವ ಮೂಲಕ ತನ್ನ ಕಡೆ ಸೆಳೆದುಕೊಳ್ಳುವ ಮೂಲಕ ಆಂಗ್ಲರನ್ನು ಏಕಾಂಗಿಯಾಗಿ ಮಾಡಿದನು. ಹೀಗೆ ನಿಜಾಮರನ್ನು ಮತ್ತು ಮರಾಠರನ್ನು ಬ್ರಿಟಿಷರ ವಿರುದ್ಧ ಎತ್ತುಕಟ್ಟುವಲ್ಲಿ ಹೈದರಾಲಿಯು ಯಶಸ್ವಿಯಾದ. 1767ರಲ್ಲಿ ಹೈದರಾಲಿ ಮತ್ತು ನಿಜಾಮ ಬ್ರಿಟಿಷರ ಆಶ್ರಿತ ದೇಶೀಯ ರಾಜ್ಯವಾಗಿದ್ದ ಆರ್ಕಾಟಿಗೆ ಮುತ್ತಿಗೆ ಹಾಕಿದರು. ಇದರಿಂದಾಗಿ ಯುದ್ಧ ಪ್ರಾರಂಭವಾಯಿತು. ಆರಂಭದಲ್ಲಿ ವಾಣಂಬಾಡಿ, ಮುಳಬಾಗಿಲು, ಅರಿಯಲೂರುಗಳಲ್ಲಿ ನಡೆದ ಕದನದಲ್ಲಿ ಸೋಲನ್ನು ಅನುಭವಿಸಿದರು. ಆದರೂ ಹೈದರಾಲಿ ಧೈರ್ಯದಿಂದ ಮುಂದುವರೆಸಿ ಬ್ರಿಟಿಷರ ಸೇನಾಧಿಕಾರಿಗಳಾದ ಹುಡ್ ಮತ್ತು ಲಾಂಗ್ರನ್ನು ಎದುರಿಸಿದ. ಈರೋಡ, ಅರ್ನಿ, ವಾಣಂಬಾಡಿ, ಅರಿಯಲೂರು, ಬಾರ್ಮಹಲ್, ಕಡಲಪುರ, ತಂಜಾವೂರು ಮತ್ತು ಮಂಗಳೂರನ್ನು ವಶಪಡಿಸಿಕೊಂಡರು. 1769ರಲ್ಲಿ ಹೈದರಾಲಿಯ ಸೈನ್ಯವು ಮದ್ರಾಸಿನ ಪ್ರಾಂತ್ಯದೊಳಗೆ ತಲುಪಿತು. ಇದು ಬ್ರಿಟಿಷರಲ್ಲಿ ನಡುಕವನ್ನು ಹುಟ್ಟಿಸಿತು. ಇದರಿಂದ ನಡುಗಿದ ಬ್ರಿಟಿಷ್ ಕರ್ನಲ್ ಸ್ಮಿತ್ ಶಾಂತಿಯನ್ನು ಚಿಂತಿಸಿ ಒಪ್ಪಂದಕ್ಕೆ ಮುಂದಾದರು. ಇದರ ಪರಿಣಾಮವಾಗಿ ಏಪ್ರಿಲ್ 4, 1769ರಲ್ಲಿ ಮದ್ರಾಸ್ ಒಪ್ಪಂದ ನಡೆಯಿತು. ಮದ್ರಾಸ್ ಒಪ್ಪಂದ ಉಭಯ ಪಕ್ಷಗಳು ಅಂದರೆ ಎರಡೂ ಪಕ್ಷಗಳು ಅಂದರೆ ಹೈದರಾಲಿಯ ತಂಡ ಮತ್ತು ಬ್ರಿಟಿಷರ ತಂಡ ಗೆದ್ದುಕೊಂಡ ಪ್ರದೇಶಗಳನ್ನು ಹಿಂತಿರುಗಿಸುವುದು. ಎರಡನೆಯದು ಉಭಯ ಪಕ್ಷಗಳು ಯುದ್ಧ ಕೈದಿಗಳನ್ನು ವಿನಿಮಯ ಮಾಡಿಕೊಳ್ಳುವುದು. ಮೂರನೆಯದು ಉಭಯ ಪಕ್ಷಗಳ ಮೇಲೆ ಶತ್ರುಗಳ ಆಕ್ರಮಣ ಮಾಡಿದಾಗ ಪರಸ್ಪರ ನೆರವು ನೀಡುವುದು. ಇದಿಷ್ಟು ಮದ್ರಾಸ್ ಒಪ್ಪಂದದ ಮೂಲಕ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಅಂತ್ಯವಾಯಿತು. ಮುಂದಿನ ವಿಡಿಯೋದಲ್ಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ವಿಷಯವನ್ನು ಕುರಿತು ಚರ್ಚೆ ಮಾಡೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಪುಟ್ಟ ಲೈಕ್, ಶೇರ್, ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thanks for watching.